ಪ್ರಪ್ರಥಮವಾಗಿ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿರುವಂಥ ಆರ್ಮಿ ಕಮಾಂಡರ್ ಅವ್ರನ್ನ ಒಬ್ಬರನ್ನೇ ಅಮಿತ್ ಶಾ ಅವ್ರು ಒನ್ ಆನ್ ಒನ್ ಮೀಟಾಗಿ ಅಲ್ಲಿಯ ಎಲ್ಲ ಸ್ಥಿತಿಗತಿಗಳನ್ನ ತಿಳ್ಕೊಂಡು, ಈ ಥರ ನಾನು ಏನಾರು ಡಿಸಿಷನ್ ತೊಗೊಂಡ್ರೆ ರಕ್ತದ ಹೊಳೆ ಹರಿಯುತ್ತೋ ಇಲ್ವೋ, ಹರಿಯುವಂಥ ಪರಿಸ್ಥಿತಿ ಬಂದರೆ ತಮ್ಮಿಂದ ನಾನು ಏನು ನಿರೀಕ್ಷೆ ಪಡ್ಬೋದು ಅನ್ನೋದನ್ನು ಸ್ಪಷ್ಟತೆಯನ್ನು ತಗೊಂಡು ಅವಾಗ ಅವಾಗ ಅವ್ರ ಆರ್ಮಿ ಜನರಲ್ ಹೇಳ್ತಾರೆ, ನೀವು ಅದು ಮಾಡಿದ್ದಲ್ಲಿ ಅಲ್ಲಿ ಒಂದೇ ಒಂದು ಡ್ರಾಪ್ ಆಫ್ ಬ್ಲಡ್ ಬೀಳಲಿಲ್ಲಂಗೆ ನೋಡ್ಕೊಳ್ಳೋವಂಥ ಜವಾಬ್ದಾರಿ ನಂದು ಅಂತ ಹೇಳ್ತಾರೆ. ಸೊ ಆರು ತಿಂಗಳ ಹಿಂದಿಂದನೇ ಶುರು ಮಾಡಿದ್ದಂಥದ್ದು ಯಾರ್ಯಾರಿಗೂ ಗೊತ್ತೇ ಆಗಲಿಲ್ಲ, ಯಾರಿಗೂ ಅದರದ್ದು ಸುಳಿವು ಕೂಡ ಕೊಡಲಿಲ್ಲ. ಬಟ್ ವ್ಯವಸ್ಥಿತವಾಗಿ ಲಾ ಆ್ಯಂಡ್ ಆರ್ಡರ್ನ one by one one by one ಇದನ್ನು ಮಾಡಿ, ಯಾರ್ಯಾರು ಇದ್ರ ವಿರುದ್ಧವಾಗಿ ಪ್ರಚೋದನೆ ಮಾಡ್ತಾರೆ ಅವ್ರನ್ನೆಲ್ಲ ಫಸ್ಟೇ ಐಡೆಂಟಿಫೈ ಮಾಡಿ, ಇದು ಮಾಡುವ ಪೂರ್ವದಲ್ಲೇ ಅವ್ರನ್ನೆಲ್ಲ ಹೌಸ್ ಅರೆಸ್ಟ್ ಮಾಡಿ, ಆಮೇಲೆ ಇದನ್ನು ಪಾರ್ಲಿಮೆಂಟಲ್ಲಿ ತಂದು ಯಾರು ವಿರೋಧ ಮಾಡಲಿಲ್ಲ ಹಂಗೆ. ಅಂದರೆ ಪಾರ್ಲಿಮೆಂಟಲ್ಲಿ ಇವ್ರದ್ದೇ ಇದಿತ್ತು, ಫಸ್ಟ್ ರಾಜ್ಯಸಭಾಲ್ಲಿ ತಂದರು, ಆಮೇಲೆ ಲೋಕಸಭಾ ತೊಗೊಂಬಂದು ಕ್ಲಿಯರ್ ಮಾಡಿ ತ್ರೀ ಸೆವೆಂಟಿ ತೆಗೆದ್ರು.